ಇವತ್ತು ನಮ್ಮ Karkala ದಲ್ಲಿ ಮೊದಲ IAS ಅನ್ನು ಮಾಡಿದಂತ ಅಜೀಂ ಅವರು ಈ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಅತ್ಯಂತ ಗೌರವ ಇದೆ ಇವತ್ತು ನಮಗೆ.
ಅವರು ಖಾಲಿ ವಿದ್ಯಾಸಂಸ್ಥೆಗೆಲ್ಲ, ಹಲವಾರು ಧಾರ್ಮಿಕ ಸಂಸ್ಥೆಗಳಿಗೆ ಸಹ ಅವರು ಹೆಲ್ಪ್ ಮಾಡ್ತಿದ್ದಾರೆ. ಅದಕ್ಕೆ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ನೋಡಲಿಲ್ಲ.
Degree is to make a money, ಕಾಸು ಮಲ್ಪರೆ degree, and education is to make a man and make a humanity.
ಈ ಶಾಲೆಯಲ್ಲಿ ಕಲಿಸಿದ ಶಿಸ್ತು, ಈ ಶಾಲೆಯಲ್ಲಿ ಕಲಿಸಿದ ಶ್ರದ್ಧೆ ನನಗೆ ಇವತ್ತು ಇಲ್ಲಿ ನಿಂತು ಎರಡು ಮಾತನಾಡಲು ಹಾಗೂ ಈ ಶಾಲೆಗೆ ಒಳ್ಳೆಯ ನುಡಿಯನ್ನಾಡಲು ಒಂದು ಅವಕಾಶ ಮಾಡಿಕೊಟ್ಟಿದೆ.
ಈ ಶಿಕ್ಷಣ ಸಂಸ್ಥೆ ಬೆಳಿಲಿಕ್ಕೆ, ಈ ಶಿಕ್ಷಣ ಸಂಸ್ಥೆ ಇಷ್ಟು ಅಗಾಧವಾಗಿ ಇವತ್ತು ವಿಸ್ತಾರ ಆಗ್ಲಿಕ್ಕೆ ಅವರ ಪರಿಶ್ರಮ ಬಹಳ ದೊಡ್ಡದು ಅಂತ ನಾನು ಅನ್ಕೊಳ್ತೇನೆ. ಕೆಎಂಇ ಸಂಸ್ಥೆ ಕಳೆದ ಹಲವು ವರ್ಷಗಳಿಂದ Karkala ವನ್ನು ಕೇಂದ್ರವಾಗಿಟ್ಟುಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದನ್ನ ನಾವೆಲ್ಲರೂ ಕೂಡ ಬಹಳ ಹತ್ತಿರದಿಂದ ನೋಡಿದಂಥವ್ರು.
ಬಹುಶಃ ಇವತ್ತಿನ ಈ ಸಭೆಗೆ ನಿಸಾರ್ ಅಹಮದ್ ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಇವತ್ತು ಬರ್ಲಿಕ್ಕೆ ಆಗಿಲ್ಲ ಅನ್ನೋದು ನನಗೆ ಕೊನೆ ಗೊತ್ತಾಯಿತು. ಇಡೀ ಶಿಕ್ಷಣ ಸಂಸ್ಥೆಯನ್ನ ಬೆಳೆಸೋದ್ರಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಯ ಆರಂಭದ ದಿನಗಳಿಂದ ಇವತ್ತಿನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಶಿಕ್ಷಣ ಸಂಸ್ಥೆ ಬೆಳಿಲಿಕ್ಕೆ ನಿಸಾರ್ ಅಹಮದ್ ಅವರ ಕೊಡುಗೆ ಬಹಳ ದೊಡ್ಡ ಪ್ರಮಾಣದ್ದು ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Karkala ದ ಹಲವು ಚಟುವಟಿಕೆಗಳಿಗೆ ಎಲೆಯ ಮರೆಯ ಕಾಯಿಯಂತೆ ದೊಡ್ಡ ಪ್ರಮಾಣದಲ್ಲಿ ಸಹಾಯವನ್ನ ಬೇರೆ ಬೇರೆ ಹಂತಗಳಲ್ಲಿ ನಿಸಾರ್ ಅಹಮದ್ ಅವರು ಮಾಡ್ತಾನೆ ಬಂದಿದ್ದಾರೆ. ಕೊರೋನಾದ ಸಂಗತಿಯನ್ನ ಉಲ್ಲೇಖ ಮಾಡಿದ್ರು. ಅವತ್ತು ಆಕ್ಸಿಜನ್ ಪ್ಲಾಂಟಿನ ಬಹಳ ದೊಡ್ಡ ಸಮಸ್ಯೆ ಇದೆ ಅಂತಂದಾಗ ನಾವು ದೂರವಾಣಿಯಲ್ಲಿ ಒಂದು ಮಾತನ್ನ ಹೇಳಿದಾಗ ಅದಕ್ಕೆ ಮರು ಉತ್ತರವನ್ನ ಕೊಡದೆ ಇಡೀ ಆಕ್ಸಿಜನ್ ಪ್ಲಾಂಟ್ ಅನ್ನ ಸರ್ಕಾರಿ ಆಸ್ಪತ್ರೆಗೆ ಕೊಡುವಂತ ದೊಡ್ಡ ಕೊಡುಗೆಯನ್ನ ನಿಸಾರ್ ಅಹಮದ್ ಅವರು ಮಾಡಿದ್ದನ್ನು ನಾನು ಇವತ್ತಿಗೂ ಕೂಡ ಸ್ಮರಿಸಿಕೊಳ್ತೇನೆ. ಈ ರೀತಿ Karkala ದ ಹಲವು ಚಟುವಟಿಕೆಗಳಿಗೆ ಅವರ ಕೊಡುಗೆ ದೊಡ್ಡದಿದೆ. ಈ ಶಿಕ್ಷಣ ಸಂಸ್ಥೆ ಬೆಳಿಲಿಕ್ಕೆ, ಈ ಶಿಕ್ಷಣ ಸಂಸ್ಥೆ ಇಷ್ಟು ಅಗಾಧವಾಗಿ ಇವತ್ತು ವಿಸ್ತಾರ ಆಗ್ಲಿಕ್ಕೆ ಅವರ ಪರಿಶ್ರಮ ಬಹಳ ದೊಡ್ಡದು ಅಂತ ನಾನು ಅನ್ಕೊಳ್ತೇನೆ. ಶಿಕ್ಷಣ ನಮ್ಮೆಲ್ಲರ ಬದುಕನ್ನ ರೂಪಿಸ್ಬೇಕು. ಬದುಕನ್ನ ರೂಪಿಸ್ತಾ ರೂಪಿಸ್ತಾ ಶಿಕ್ಷಣ ಸಂಸ್ಥೆಗಳು ಬೆಳಿಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಆಶೆ ಇದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಾಗಿದ್ದಂಥ ಸಾಕಷ್ಟು ಜನ ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹುದ್ದೆಯನ್ನ ಅಲಂಕರಿಸಿದ್ದಾರೆ ಎನ್ನುವಂಥದ್ದು ಈ ಶಿಕ್ಷಣ ಸಂಸ್ಥೆಗಿರುವಂತ ದೊಡ್ಡ ಹೆಮ್ಮೆ. ಇವತ್ತು ನಮ್ಮ Karkala ದಲ್ಲಿ ಮೊದಲ IAS ಅನ್ನ ಮಾಡಿದಂತ ಅಜೀಂ ಅವರು ಈ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಅತ್ಯಂತ ಗೌರವ ಇದೆ ಇವತ್ತು ನಮಗೆ. ಈ ಶಿಕ್ಷಣ ಸಂಸ್ಥೆ ಒಂದು ಒಳ್ಳೆಯ ಸರಿಯಾದ ದಾರಿನಲ್ಲಿ ಹೋಗ್ತಾ ಇದೆ. ಇನ್ನಷ್ಟು ವಿದ್ಯಾರ್ಥಿಗಳನ್ನ ಈ ಶಿಕ್ಷಣ ಸಂಸ್ಥೆ ಮುಂದಿನ ದಿನಗಳಲ್ಲಿ ಆಕರ್ಷಿಸುತ್ತೆ ಅಂತ ನಾನು ಅನ್ಕೊಳ್ತೇನೆ. ವಿಶೇಷವಾಗಿ ನಿಸಾರ್ ಅವರು ಇದಕ್ಕೆ ಎಲ್ಲ ರೀತಿಯಾದಂತಹ ಕೊಡುಗೆಯನ್ನ ಪ್ರತಿ ವರ್ಷವೂ ಕೂಡ ಕೊಡ್ತಾ ನಮ್ಮೂರಿನ Karkala ದ ಶಿಕ್ಷಣ ಸಂಸ್ಥೆ ಚೆನ್ನಾಗಿರ್ಬೇಕು ಅನ್ನುವಂತ ಪರಿಕಲ್ಪನೆಯನ್ನು ಅವ್ರು ಏನು ಇಟ್ಕೊಂಡಿದ್ದಾರೆ, ಅದು ಇನ್ನಷ್ಟು ಯಶಸ್ಸನ್ನ ಕಾಣಲಿ ಅನ್ನುವಂತ ಆಶೆಯನ್ನು ವ್ಯಕ್ತ ಮಾಡಿ ಇಲ್ಲಿರುವಂತ ಎಲ್ಲ ಉಪನ್ಯಾಸಕ ಶಿಕ್ಷಣದ ಅನ್ನ ಕಲಿಸ್ತಾ ಇರುವಂತ ಎಲ್ಲ ಅಧ್ಯಾಪಕರ ವೃಂದಕ್ಕೆ ಮತ್ತು ಎಲ್ಲ ಪೋಷಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಈ ಸಂಸ್ಥೆಯು ಹುಟ್ಟಿ ಬೆಳೆಯಲಿಕ್ಕೆ ಮೈನ್ ಕಾರಣ ಅಂದ್ರೆ ಇದರ main founder Shri Haji PM Khan Sahab, ನಮ್ಮ ಮಾವನವರು ಇದಕ್ಕೆ main founder, is the president. ಹಾಗೂ ಆ ಟೈಮ್ನಲ್ಲಿ ಇದಕ್ಕೆ ಅವರಿಗೆ ಸಪೋರ್ಟ್ ಆಗಿ ಬಂದವರು ಸೆಕ್ರೆಟರಿ ಆದ KS Nazeer Ahmed ಹಾಗೂ ಟ್ರೆಸರ್ ಆಗಿ ಬಂದವರು ಶ್ರೀ ರಶೀದ್ ಹೈದರ್ ಸಾಹೇಬ್. ಇವರು ಮೂರು ಜಂಟಿಯಿಂದ ಇವತ್ತು ಈ ಫೌಂಡೇಶನ್ ಆಗ್ಲಿಕ್ಕೆ ಸಾಧ್ಯ ಆಯಿತು. ಈ ವಿದ್ಯಾಸಂಸ್ಥೆ 1984 ಮೇ 22ಗೆ ನಮ್ಮ ಉರ್ದು ಶಾಲೆಯಲ್ಲಿ ಒಂದು ಸಣ್ಣ ಕೊಠಡಿಯಲ್ಲಿ ಶುರುವಾಯಿತು.
ಹಾಗೂ ಅಲ್ಲಿಂದ KS Nazeer Ahmed ಸಾಹೇಬರ ಒಂದು ಇಲ್ಲಿ ಎಲೆಕ್ಟ್ರಿಕಲ್ ಬೋರ್ಡ್ ಇತ್ತು ಇಲ್ಲಿ ಜಂಕ್ಷನ್ ನಲ್ಲಿ, ಅಲ್ಲಿಗೆ ಬಂತು. ಅಲ್ಲಿಂದ ಸ್ವಲ್ಪ ಮಕ್ಕಳು ಜಾಸ್ತಿ ಆದ ಕೂಡಲೇ ಅವರಿಗೆ ಅನಿಸ್ತು ಇಲ್ಲಿ ಒಂದು ಖುದ್ದು ಜಾಗ ತಕೊಂಡು ಒಂದು ಸಂಸ್ಥೆಯನ್ನು ಇಲ್ಲಿ ಹಾಕುವ ಅಂತೇಳಿ. ಅದಕ್ಕೆ ಇಲ್ಲಿ ಒಂದು 1993ಯಲ್ಲಿ ಇಲ್ಲಿಗೆ ನಮ್ಮ ಇನ್ಸ್ಟಿಟ್ಯೂಷನ್ ಬಂತು, ಜಾಗ ಪರ್ಚೇಸ್ ಮಾಡಿ ಫೌಂಡಿಂಗ್ ಆಯ್ತು, ಫೌಂಡೇಶನ್ ಆಯ್ತು. ಹಾಗೆ ನಮ್ಗೆ ಫುಲ್ ಸಪೋರ್ಟರ್ ಇದ್ದವರು ಶ್ರೀ ವೀರಪ್ಪ ಮೊಯ್ಲಿ ಅವರು. ಟೀಚರ್ಸ್ನವರಿಗೆ ಯಾರಿಗೂ ಪೇಮೆಂಟ್ ಕಮ್ಮಿ ಆಗ್ಬಾರ್ದಂತೇಳಿ ಮಂತ್ಲಿ ಅವರು ತಮ್ಮ ಖರ್ಚಿನಲ್ಲಿ ಸ್ಯಾಲರಿ ಕೊಡ್ಲಿಕ್ಕೆ ಶುರು ಮಾಡಿದರು. ಆಗದಿಂದ ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ವಿದ್ಯಾಸಂಸ್ಥೆ ಆಗಬೇಕಂತೇಳಿ ಅವರ ಒಂದು ಮೈಂಡ್ ಇತ್ತು. ಇದು ಮುಚ್ಚಬಾರದು, ಗ್ರಾಮೀಣ ಇದು ಭಾಗದಲ್ಲಿ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಬೇಕಂತ ಹೇಳಿ ಹಲವಾರು ಬಡ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಫಸ್ಟ್ಗೆ ನನ್ನ ಮಾಸ್ಟರ್ ಆಗಿದ್ದ ರಶೀದ್ ಹೈದರ್ ಇದ್ರು. ಅವರ ತೀರಿದ ನಂತರ ಅವರ ಟೈಮ್ನಲ್ಲಿ ನಮ್ಮ ಶಂಕರಗಡೆ ಮಾಸ್ಟರು ಇಲ್ಲಿಗೆ ನಮ್ಮ ಸೋಷಿಯಲ್ ಸ್ಟಡೀಸ್ ಅವರು ಇಲ್ಲಿಗೆ ಹೆಡ್ ಮಾಸ್ಟರ್ ಆಗಿ ಬಂದರು. LKGಯಿಂದ ನಮ್ಮ ಕಾಲೇಜ್ ತನಕ ಎಷ್ಟು ಫ್ರೀ ಎಜುಕೇಶನ್ ಕೊಟ್ಟಿದ್ದಾರೆ, ಸಾವಿರಾರು ಮಕ್ಕಳು ಇಲ್ಲಿ ಕಲ್ತಿದ್ದಾರೆ. ಸಾವಿರಾರು ಮಕ್ಕಳು ಕಲ್ತು ಅವರು ಒಳ್ಳೆ ಹುದ್ದೆಯಲ್ಲಿ ಸಹ ಇದ್ದಾರೆ. ಈಗ doctor, engineer, business man, politician, ನಿಮ್ಮ police department, IAS officer, ಈಗ ಕಾರಣವರೇ ಇದ್ದಾರೆ. ಅವರು ನಮ್ಮ Karkala ಹಿಸ್ಟ್ರಿಯಲ್ಲೇ ನಂಬರ್ 1 ಈಗ IAS officer ಆಗಿದ್ದಾರೆ. ನಮ್ಮ KMR ಸ್ವಾಮೀಜಿಯವರಿದ್ದಾರೆ. ಅವರು ಖಾಲಿ ವಿದ್ಯಾಸಂಸ್ಥೆಗೆಲ್ಲ ಹಲವಾರು ಧಾರ್ಮಿಕ ಸಂಸ್ಥೆಗಳಿಗೆ ಸಹ ಅವರು ಹೆಲ್ಪ್ ಮಾಡ್ತಿದ್ದಾರೆ. ಅದಕ್ಕೆ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ನೋಡ್ಲಿಲ್ಲ. ಹಲವಾರು ದೇವಸ್ಥಾನ, ದೇವಸ್ಥಾನ ಮತ್ತೆ ದೈವಸ್ಥಾನ ಪುನರ್ಚನೆ ಮಾಡ್ಲಿಕ್ಕೆ ಸಹ ಅವರು ಹಣ ಕೊಟ್ಟಿದ್ದಾರೆ. ಸರ್, ಸ್ವಾಮೀಜಿ ನೀವೇ ಇದ್ದೀರಿ ಕಾರಣ. ಪೇರೆಂಟ್ಸ್ ನಿಮ್ಮ ಮಕ್ಕಳಿಗಾಗಿ ಇದೆಲ್ಲ ಮಾಡ್ತಾ ಇದ್ದೇವೆ. ನೀವು ಇದಕ್ಕೆ ಆಧಾರ ಸ್ತಂಭವಾಗಿ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು, ಸಂಸ್ಕೃತಿ ಕೊಡಬೇಕು, ಆ ಇನ್ಸ್ಟಿಟ್ಯೂಷನ್ ಅಲ್ಲಿ ಕಲಿಬೇಕಂತ ಹೇಳಿದ್ರೆ this the things ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ಯಾವತ್ತು ಇವತ್ತು ಎಲ್ಲ ಇನಾಗ್ರೇಷನ್ ಎಲ್ಲ ಮಾಡಿದ ದೇವರು ಎಲ್ಲರೂ ಅದಕ್ಕೆ ಆಶೀರ್ವಾದ ಕೊಡಲಿ. ಇಲ್ಲಿ ಬಂದಿರುವ ಎಲ್ಲ ಸ್ವಾಮಿಗಳು ನಮ್ಮ ಎಲ್ಲರ ಆಶೀರ್ವಾದ ಮತ್ತು ಇಲ್ಲಿ ಅಂದಿನ ದಿನ ನೆನಪು ಬರ್ತದೆ. ನಮ್ಮ ಹತ್ರ ಹಿಂದೂ ಮುಸ್ಲಿಂ ನಾವೆಲ್ಲ ಒಟ್ಟಾಗಿದ್ದೆವು. ಈಗ ಅದನ್ನು ಬಿಟ್ಟು ಈ KMS Karkala Muslims Education Society ತಾವೆಲ್ಲ ಒಂದು ಎಲ್ಲರ ಆಶೀರ್ವಾದ ಎಲ್ಲರೂ ಒಟ್ಟಾಗಿ ಇರಲಿ ಅಂತ ಹೇಳಿ ನಿಮಗೆಲ್ಲರಿಗೂ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಒರಿ ದುಂಬೊರಿ ದೇವಸ್ಥಾನ ಕಟ್ಟಿಗೆ ದೇವಸ್ಥಾನ ಕಟ್ಟದ ಬೊಕ್ಕ ಐಕ ಪೂರ ಹಿಂದುಲು ಬರಿಯರ ಶುರು ಮಲ್ತೇರು. I ಬೊಕ್ಕ ಒರಿ ಮಸೀದಿ ಕಟ್ಟಿ ಐಕ ಪೂರ ಮುಸ್ಲಿಂ ಬತ್ತೇರು. ಒರಿ ಕ್ರಿಶ್ಚಿಯನ್ ದಾರಿ ಇಗರ್ಜಿ ಕಟ್ಟಿಯರಿಗೆ ಐಕ ಪೂರ ಕ್ರಿಶ್ಚಿಯನ್ ದಾಗುಲು ಬತ್ತೇರು. ಕಡೆಗೆ ದಾದ ಮಲ್ಪಡು ಮಾತೆರನ್ನ ಒಟ್ಟ ಅವಡು ದಾದ ಮಲ್ಪಡು ಬಂದಾಗ ಒರಿ ಎಡ್ಡೆ ಶಾಲೆ ಕಟ್ಟಿಗೆ ಶಾಲೆ ಕಟ್ಟ ಹಿಂದೂ ಮುಸ್ಲಿಂ ಪೂರ ಸೇದು ಒಟ್ಟುಗು ಪೂರ ಎಲ್ಲ ಬತ್ತೇರಿಗೆ. ಅವು ಇನಿ ಅವು ಇಂಪಾರ್ಟೆಂಟ್. ಇನಿ ಯಾನ ಎನ್ನ ವೈಯಕ್ತಿಕ ನೆಲೆಟ್ಟು ಇಮ್ತಿಯಾಜ್ ಆಯ್ಡ್ ಬೊಕ್ಕ ಮಸೂದುಪ್ಪು ಅತ್ರ ನಿಸಾರ್ನ ಯಾನ್ ಅಭಿನಂದನೆ ಮನ್ಪೇನ್. ಮಸ್ತ್ ಎಂಕ್ ಖುಷಿ ಕೊರ್ ನೀ ಒಂಜಿ ವೇದಿಕೆ ತೂನಾಗ ಎಂಕ್ ಮಸ್ತ್ ಆನಂದ ಏನ ಬನ್ನಾಗ ಎಂಕೊಂಜಿ ಪಾತೆರ ನೆನಪಾಪುನು. ಒಂಜಿ APJ Abdul Kalam ಒಂಜಿ ದಿನ ಒಂಜಿ ಚರ್ಚ್ ಹಾಲ್ ಒಂಜಿ ಕಾರ್ಯಕ್ರಮದ ಉದ್ಘಾಟನೆ ಮಲ್ಪೇರು. ಆ ಚರ್ಚ್ ಹಾಲ್ ಹಿಂದೂ ಉತ್ಸವನಾರು ಉದ್ಘಾಟನೆ ಮನ್ಪೇರು. ಆತನ ಒಂಜಿ ಉದ್ಗಾರ ದೆಪ್ಪೇರು APJ Abdul Kalam. ಇನಿ ಚರ್ಚ್ ಹಾಲ್ಡ್ ಒಂಜಿ ಹಿಂದೂ ಫಂಕ್ಷನ್ ಯಾನೊರಿ ಮುಸ್ಲಿಂ ಉದ್ಘಾಟನೆ ಮಲ್ಪೆ ಒಂದು ಭಾರತ ಪನ್ಪಿನಂಚಿತ್ತಿನ ಪಾತೆರನ್ ಮನ್ಪೇರು. ಒಂದು ಇನಿ ಒಂಜಿ ಏತ್ ಪೊರ್ಲು ಒಂದು this is the real education, ಒಂದೊಂದು ಹ್ಯುಮ್ಯಾನಿಟಿ ಅವು ಒಂದು this is the real education. Education ಬಂದಾಗ ಕೇವಲ ಡಿಗ್ರಿ ಮಾತ್ರ. Degree is to make a money, ಕಾಸು ಮಲ್ಪರೆ degree, and education is to make a man ಬಂದು ಮೇಕ್ ಎ ಹ್ಯುಮ್ಯಾನಿಟಿ ಎಜುಕೇಷನ್. ಇನ್ನೆನ್ನ ವೈಯಕ್ತಿಕ ನೆಲೆಡಿ ಕೆಎಂಎಸ್ ಸ್ಕೂಲ್ ಇಮ್ತಿಯಾಜ್ ಅಹಮದ್ ಹೋಲ್ ಟೀಮ್ ನಮ್ಮನ್ನ ಪ್ರಿನ್ಸಿಪಾಲ್ ಮೊಗಲ ನೀನು ಅಭಿನಂದನೆ ಮಲ್ಪೆ ದಯ ಬಂದಾಗ ಈ ಒಂಜಿ ಶಾಲೆ ಒಂಜಿ ಎಡ್ಡೆ ಧರ್ಮಗುರುನು ಕೊರ್ತುನೊಂದು ಬಂದ ಎಂಕ ಮಸ್ತ್ ಸಂತೋಷ. ಮರಣೆರೆ ದೀಕ್ಷಾ ನಿಂಗೆ ಮಸ್ತ್ ಸಂತೋಷ. ನಾರ್ಮಲ್ ಓಲ್ಡ್ ಸ್ಟೂಡೆಂಟ್ ಐತ ಮಿತಿ ಇನಿ ನಮ್ಮ ದೇಶನ್ ರೂಲ್ ಮಲ್ಪುನೇರು IAS ಬೊಕ್ಕ IPS. ಇನಿ ಮಸ್ತ್ ಹೆಂಗೆ ಖುಷಿ ಆಪುಣಿ ಈ ಶಾಲೆದವರು ಓಲ್ಡ್ ಸ್ಟೂಡೆಂಟ್ IAS ಆತೀರನ ವೈಯಕ್ತಿಕ ನೆಲೆಟೇನ ಅಭಿನಂದಿಸವೆ. ದಯಪನ್ನಾಗ ಈ ಫ್ಲೋ ನನ್ನಲ ಬೊಕ್ಕ ಐಡ್ದಲ ಮಿತಿ ಹೆಂಗೆ ಖುಷಿ ಕೊರ್ನಿ ಅಂಚಿತ್ತಿ ನಾವು ಈ ಒಂಜಿ ಸ್ಕೂಲ್ ದಾದ ಬನ್ನಾಗ ಮಸ್ತ್ ಜನ ಬಡವರೆಗೂ ಫ್ರೀ ಎಜುಕೇಶನ್ ಕೊರ್ಪೆ ಬಂಡೇರು. ಅವು ಎನ್ನ ವೈಯಕ್ತಿಕ ನೆಲೆ ಮಸ್ತ್ ಆನಂದ ಹಿಂಗೆ ದಯಪನ್ನಾಗ ಇನಿ ನಮ್ಮ ಬಡವರೆಗೂ ಕೊರ್ಪಿನಂಚಿತ್ತಿನ ಎಂಚಿನ ಉಂಡ ಒರಿ ಬಡ ಹುಡುಗ ಬತ್ತಿನಾಯಕ ಕೊರ್ಪಿನಂಚಿತ್ತಿನ ವನಸು ಒರಿ ಬಡವಗ ಬತ್ ಒರಿ ಬಡತನೊಡುತ್ತಿನ ಕೊರ್ತಿನಂಚಿತ್ತಿನ ವಿದ್ಯೆ ಎಂಚಿನ ಉಂಡ ಅವು ನೂದೆಟ್ಟು ನೂದೆಟ್ಟು ದೇವರಿಗೆ ಪೋಪಿನಂಚಿತ್ತಿನ ಸೇವೆ ಅಂತ ಬಂದು ಏಪಲ ಪನ್ನದು ಅವು ಬಾರಿ ಇಂಪಾರ್ಟೆಂಟ್, ಮಸ್ತ್ ಇಂಪಾರ್ಟೆಂಟ್.
ಇಲ್ಲಿ ಕಲಿತಂತಹ ಸಾವಿರಾರು ಮಕ್ಕಳು ಇಂದು ದೇಶ ವಿದೇಶದಲ್ಲಿ ಬೇರೆ ಬೇರೆ ಕಾರ್ಯ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ಉತ್ತಮ ಜೀವನವನ್ನು ಮಾಡುತ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ನಾಡಿನ ಹೆಮ್ಮೆಯ ಸುಪುತ್ರ ಆದಂತಹ ಅಬ್ದುಲ್ಲಾ ಹಾಗೂ ಮೈಮೂನಾ ದಂಪತಿಯ ಸುಪುತ್ರರೂ ಆದಂತಹ ಶೌಕತ್ ಅಜೀಮ್ರವರು ನಮ್ಮ ಜೊತೆ ಇದ್ದಾರೆ. ಅವರು ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತು UPSC ಎಂಬಂತಹ ಅತ್ಯಂತ ಕ್ಲಿಷ್ಟಕರವಾದಂತಹ ಪರೀಕ್ಷೆಯನ್ನು ಬರೆದು ಈ ಸಾಲಿನಲ್ಲಿ 345ನೇ ರ್ಯಾಂಕನ್ನು ಪಡೆದು ಈ ಸಂಸ್ಥೆಗೆ ಮಾತ್ರವಲ್ಲ, ಇಡೀ ದೇಶವೇ ಈ Karkala ನಾಡಿಗೆ ಹೆಮ್ಮೆಯಿಂದ ನೋಡುವಂತಹ ಆ ಸಂದರ್ಭ ಬಂದಿದೆ ಎಂದು ಹೇಳಲು ನನಗೆ ತುಂಬ ಸಂತೋಷವಾಗ್ತಿದೆ. ಹಾಗೂ ಈ ಸಂಸ್ಥೆಗೆ ಅವರು ನೀಡಿದಂತಹ ಕೊಡುಗೆ ಅಷ್ಟಿಷ್ಟಲ್ಲ. ಅವರಿಗಾಗಿ ವಿಶೇಷವಾಗಿ ನಾನು ಅಲ್ಲಾಹನಲ್ಲಿ, ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಅವರೆಲ್ಲ ಕಾರ್ಯಕಲಾಪಗಳಲ್ಲಿ ಆ ಭಗವಂತನು ವಿಶೇಷವಾದ ಕರುಣೆಯನ್ನು ಅವರಿಗೆ ನೀಡಲಿ.
ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ, ಒಂದು ಶಿಕ್ಷಕ ಒಂದು ಗ್ರಂಥಾಲಯಕ್ಕೆ ಸಮಾನ, ಹಾಗೆ ಒಂದು ಶಾಲೆ ಒಂದು ದೇವಾಲಯಕ್ಕೆ ಸಮಾನ. ಯಾಕಂತ ಹೇಳಿದ್ರೆ ಈಗಾಗಲೇ ನಮ್ಮ ಸ್ವಾಮೀಜಿಗಳು ಶಾಲೆಯ ಮುಖ್ಯ ಒಂದು ಪ್ರಾಮುಖ್ಯತೆಯನ್ನು ನಮ್ಮನ್ನು ತಿಳಿಸಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಶಾಲೆ ಖಾಲಿ ಒಂದು ಮಕ್ಕಳಿಗೆ ಶಿಕ್ಷಣ ಮಾತ್ರವಲ್ಲ, ಒಂದು ಆತ್ಮಸಾಕ್ಷಿಯನ್ನು ಕಟ್ಟಿಕೊಡುತ್ತದೆ. ನಾವು ಜೀವನದಲ್ಲಿ ಮುಂದೆ ಹೋಗಲು ಒಂದು ದಾರಿ ಇರುತ್ತದೆ. ಹಾಗಾಗಿ ಹೀಗೆ ಇವತ್ತು ನಾನು ಇಲ್ಲಿರುವಾಗ ನಂಗೊಂದು ಒಳ್ಳೆ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ನಾನು ಈ ಶಾಲೆಯಲ್ಲಿ ಒಂದು ಮುಗ್ಧ ಬಾಲಕನಾಗಿ ತುಂಬಾ ವರ್ಷಗಳ ಹಿಂದೆ ಇಲ್ಲಿ ಬಂದಿರುವುದೇ. ಹಾಗೆ ಈ ಶಾಲೆ ನನಗೆ ತುಂಬಾ, ನಾನು ಇವತ್ತೆಂತ ಮಾತಾಡ್ತೇನೋ ಇಲ್ಲಿ ನನಗೆ ನಿಲ್ಲಲು ಒಂದು ಧೈರ್ಯ ನೀಡಿದೆ ಅಂತ ಹೇಳಿದ್ರೆ ಈ ಶಾಲೆಗೆ ನಾನು ಅದನ್ನು ಸಮರ್ಪಿಸುತ್ತಿದ್ದೇನೆ. ಯಾಕಂತ ಹೇಳಿದ್ರೆ ಈ ಶಾಲೆಯಲ್ಲಿ ಕಲಿಸಿದ ಶಿಸ್ತು, ಈ ಶಾಲೆಯಲ್ಲಿ ಕಲಿಸಿದ ಶ್ರದ್ಧೆ ನನಗೆ ಇವತ್ತು ಇಲ್ಲಿ ನಿಂತು ಎರಡು ಮಾತನಾಡಲು ಹಾಗೂ ಈ ಶಾಲೆಗೆ ಒಳ್ಳೆಯ ನುಡಿಯನ್ನಾಡಲು ಒಂದು ಅವಕಾಶ ಮಾಡಿಕೊಟ್ಟಿದೆ.